ಈ ಒಂದು ಮಿಷಿನ್ ಇದ್ರೆ ನಿಮಗೆ ಎರಡ್ ಮೂರು ಲೇಬರ್ ಇದ್ದಂಗೆ ನಿಮ್ಮ ಮನೇಲಿ ಸಣ್ಣ ಮಕ್ಳಿದ್ರು ಸರಿ, ಹೆಂಗಸರಿದ್ರು ಸರಿ, ಯಾರು ಬೇಕಾದ್ರೂ ಈಸಿಯಾಗಿ ಆಪರೇಟ್ ಮಾಡ್ಕೋಬಹುದು. ನೀವು ಕೇವಲ ನೂರು ರೂಪಾಯಿ ಒಳಗೇನೆ ನೀವು ಇದು ನಿಮ್ಮ ಕೆಲಸನ ಮುಗಿಸ್ಕೋಬಹುದು. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಿಮಗೆ ಸ್ಪೇರ್ಸ್ ಇಮಿಡಿಯೇಟ್ ಆಗ ಸಿಗತ್ತೆ. ಕೇವಲ ಮೂವತ್ತು ಕಿಲೋನೇ ಈ ಮಿಷಿನ್ ಇರೋದು. ಮತ್ತೆ ಸಣ್ಣದ ರೈತರು ಸಣ್ಣದ ಪ್ರಮಾಣದಲ್ಲಿ ತರಕಾರಿ ತೋಟ ಮತ್ತೆ ಹೂವಿನ ಗಿಡ ಯಾವ ತೋಟ ಇದ್ರೂ ಈ ಮಿಷಿನ್ ನಿಮಗೆ ತುಂಬ ಉಪಯೋಗವಾಗಿ ಇರತ್ತೆ. ಮಾರ್ಕೆಟಲ್ಲಿ ಖಂಡಿತವಾಗಿ ಸುಮಾರು ಪವರ್ ವೀಡರ್ಸ್ ನಿಮಗೆ ಸಿಗುತ್ತೆ. ಆದರೆ ಏನು ಅಂದರೆ ನಾವು ಇದರಲ್ಲಿ ಏನು ಲಿಟಲ್ ಬಾಯ್ ಅಂತ ನಮ್ಮ ಮಾಡಲಿದೆ, ಇದರಲ್ಲಿ ನಾವು ತ್ರೀ ಹೆಚ್ ಪಿ ಎಂಜಿನ್ ಅಂತ ಹೇಳ್ತಾ ಇದ್ದೀವಿ. ನಾವೇನು ಹೇಳಿದ್ವೋ ಅದೇ ಇಂಜಿನೇ ಇಲ್ಲಿ ಸಿಗುತ್ತೆ. ನಮ್ಮದು ನೋಡಿದರೆ ಹೆವಿ ಡ್ಯೂಟಿ ಎಂಜಿನ್ ಮತ್ತು heavy duty gear box, turbo air filter, easy operated handles ಮತ್ತು ಎಲ್ಲಾನು ಇದರಲ್ಲಿ ಸಿಗುತ್ತೆ ನಿಮಗೆ. ಗಂಡಸರು ಮಾತ್ರನೇ ಇದು ಹಿಡ್ಕೊಂಡು ಕೆಲಸ ಮಾಡೋಕ್ಕಾಗತ್ತೆ ಹಾಗೆ ಅಂತಿಲ್ಲ. ನೀವು ಮನೇಲಿ ಸಣ್ಣದ ಹುಡುಗರು ಯಾರಿದ್ರೂ ಸರಿ, ಇಲ್ಲದೇ ಇದ್ರೆ ಹೆಂಗಸರಿದ್ರೂ ಸರಿ, ಗಂಡಸ್ರು ಹೆಲ್ಪ್ ಇಲ್ದಂಗೆನೆ ನೀವೇ ಈ ಮಿಷಿನ್ನ ಆಪ್ರೇಟ್ ಮಾಡಬೇಕು. ತುಂಬ ಈಸಿಯಾಗಿರತ್ತೆ ಇದು. ಕೆಲಸ ಮಾಡೋದಂತೂ ನೋಡಿದರೆ ಒಂದಡಿ ಅಕ್ಲಾಲೇನೆ ಇದು ಕೆಲಸ ಮಾಡುತ್ತೆ ನಿಮಗೆ. ರೈತರಿಗೆ ಹೇಗೆ ಯೂಸ್ ಆಗುತ್ತೆ ಅಂದರೆ ನಿಮಗೆ ನೋಡಿದರೆ ಫಸ್ಟು ನೀವು ಕಳೆ ತೆಗಿಬೇಕು ಹಾಗೆ ಅಂದರೆ ನಿಮಗೆ ಏನಾದರೂ ಲೇಬರ್ಸ್ ಅಂತೂ ಬರಬೇಕಾಗಿರತ್ತೆ. ನಾವು ಯಾವಾಗ ಕರಿತೀವೋ ಆವ ಅವರು ಅವೈಲಬಲ್ ಆಗಿರೋದಿಲ್ಲ, ಅವ್ರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಕಾಯ್ತಾ ಕೂತಿರಬೇಕು. ಮತ್ತು ಈ ಥರ ಸಣ್ಣದ ಮಿಷಿನ್ ಇದ್ದರೆ ಸಣ್ಣದ ರೈತರು ಯಾರಿದ್ರೂ ಸರಿ, ನಾನು ಮುಂಚೆನೇ ಹೇಳಿದ ಥರ ಇದು ಸಣ್ಣ ಮಕ್ಳಿದ್ರು ಸರಿ, ಹೆಂಗಸ್ರಿದ್ರು ಸರಿ, ಯಾರು ಬೇಕಾದರೂ ಈಸಿಯಾಗಿ ಆಪ್ರೇಟ್ ಮಾಡ್ಕೋಬೋದು. ಇನ್ನೊಂದು ನೋಡಿದರೆ ಈ ಒಂದು ಮಿಷಿನ್ ಇದ್ದರೆ ನಿಮಗೆ ಎರಡು ಮೂರು ಲೇಬರ್ ಇದ್ದಂಗೆ ನಿಮ್ಮ ಮನೇಲಿ. ನಿಮಗೆ ಇದು ನೋಡಿದರೆ ಒಂದು ಏಕರಾಗ ಒಂದು ಲೀಟರ್ ಪೆಟ್ರೋಲ್ ಹಂಗು ನಿಮಗೆ ಕನ್ಸ್ಯೂಮ್ ಆಗುತ್ತೆ ಇದರಲ್ಲಿ. ನಿಮಗೆ ಇದು ಕೇವಲ ಇದು ಬರೀ ನೂರು ರೂಪಾಯಿಯಲ್ಲಿ ನೀವು ಅರ್ಧ ಅರ್ಧ ಏಕರಾದಿಂದ ಒಂದು ಏಕರಾವರೆಗೂ ನೀವು ಕೇವಲ ನೂರು ರೂಪಾಯಿ ಒಳಗೇನೆ ನೀವು ಇದು ನಿಮ್ಮ ಕೆಲಸನ ನಿಮ್ಗೆ ಮುಗಿಸ್ಕೋಬೋದು. ಮುಂಚೆನೇ ನನ್ನ ಹತ್ರ ಕೇಳಿದ್ದೀರಾ ನೀವು, ಸುಮಾರು ಪವರ್ ವೀಡರ್ಸ್ ಎಲ್ಲಿ ನೋಡಿದ್ರು ಸಿಗುತ್ತೆ ನಮಗೆ ಹಾಗೆ ಅಂತ. ಪವರ್ ವೀಡರ್ ಸಿಗುತ್ತೆ, ಆದರೆ ಎಲ್ಲರೂ ಎಲ್ಲ ಪವರ್ ವೀಡರ್ಗೂ ನಿಮಗೆ ಸ್ಪೇರ್ ಸಿಗುತ್ತಾ ಹಾಗೆ ಅಂದ್ರೆ ಅದು ಬಿಗ್ ಕ್ವಶನ್ ಮಾರ್ಕ್. ಅದು ಎಲ್ಲಿ ಯಾವಾಗಾದರೂ ನಿಮಗೆ ಪವರ್ ವೀಡರ್ ಅಂತೂ ನಿಮಗೆ ರಿಪೇರ್ ಆಯಿತು, ಸ್ಪೇರ್ಸ್ ಬೇಕು ಹಾಗೆ ಅಂದ್ರೆ ಕೇಳಿದರೆ ತಕ್ಷಣ ನಿಮಗೆ ಸ್ಪೇರ್ಸ್ ಅಂತೂ ಸಿಗೋದಿಲ್ಲ. ಈ ಸ್ಪೇರ್ಗೋಸ್ಕರನೇ ನಾವು ನಲ್ವತ್ತೈದು ಸಾವಿರ ಸ್ಕ್ವೇರ್ ಫೀಟಲ್ಲಿ ನಮ್ಮ ಆಫೀಸಲ್ಲಿ ಸ್ಪೇರ್ಸ್ ಡಿವಿಷನ್ಸ್ನೇ ಸಪ್ರೇಟ್ ಆಗಿದೆ. ಯಾವಾಗ ಬೇಕಾದರೂ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಿಮಗೆ ಸ್ಪೇರ್ಸ್ ಇಮಿಡಿಯೇಟಾಗಿ ಸಿಗುತ್ತೆ. ನಿಮಗೆ ಏನಾದರೂ ಮಿಷಿನ್ ರಿಪೇರ್ ಆಯಿತು, ಸಣ್ಣದು ರಿಪೇರ್ ಆಗಿದೆ ಹಾಗೆ ಅಂತ ಹೇಳಿದರೆ ನಮಗೆ ವಿಡಿಯೋ ಕಾಲಲ್ಲಿ ಬಂದರೆ ನಮ್ಗೆ ಸಣ್ಣದು ಮಿಷಿನ್ ಸಣ್ಣದು ಕೆಲಸವಾಗಿದ್ದರೆ ನಾವು ವಿಡಿಯೋ ಕಾಲಲ್ಲೇ ನಿಮಗೆ ತಿಳಿಸ್ಕೊಡ್ತೀವಿ. ಇಲ್ಲದೇ ಇದ್ದರೆ ಏನಾದರೂ ಇಂಜಿನ್ ಸರ್ವಿಸ್ ಸರ್ವಿಸ್ ಮಾಡಬೇಕು ಹಾಗೆ ಅಂದರೆ ನೀವು ಇಂಜಿನ್ ನಮಗೆ ಕಳಿಸ್ಕೊಟ್ರೆ ನಾವು ಸರ್ವಿಸ್ ಮಾಡಿ ಪುನಃ ನಿಮಗೆ ನಾವು ಬುಕ್ ಮಾಡಿಕೊಡ್ತೀವಿ. ಡೆಲಿವರಿ ಅಂತ ನೋಡಿದರೆ ನಾವು ಈ ಫೀಲ್ಡಲ್ಲಿ ಮೂವತ್ತು ವರ್ಷವಾಗಿ ಇದ್ದೀವಿ. ನಮಗೆ ನೋಡಿದರೆ ಆಲ್ಮೋಸ್ಟ್ ನಾವು ಇಂಡಿಯಾಲಿ ನಮಗೆ ಹನ್ನೆರಡು ಸ್ಟೇಟ್ಸಲ್ಲಿ ನಮಗೆ ಬ್ರಾಂಚಸ್ ಇದೆ. ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೆ ಬೇಕಾದರೂ ನಾವು ಮಿಷಿನ್ ಇಲ್ಲಿಂದ ಕಳಿಸ್ಬೋದು. ಇಲ್ಲಿಂದ ಪಾರ್ಸಲ್ ಮುಖಾಂತರನೋ ಇಲ್ಲದೇ ಇದ್ದರೆ ಟ್ರಾನ್ಸ್ಪೋರ್ಟ್ ಮುಖಾಂತರನೋ ನಾವು ಕಳಿಸ್ತೀವಿ. ನಿಮ್ಮ ಹತ್ರ ಗುಡೌನ್, ಲಾಜಿಸ್ಟಿಕ್ಸ್ ಗುಡೌನ್ ಎಲ್ಲಿದೆಯೋ ಅಲ್ಲಿ ಕ ತರಿಸ್ತೀವಿ ನಾವು. ನೀವು ಅಲ್ಲಿಂದ ನಿಮ್ಮ ಕನ್ಸೈನ್ಮೆಂಟ್ನ ನೀವು ಕ್ಲಿಯರ್ ಮಾಡ್ಕೋಬೋದು. ಈ ಮಿಷಿನ್ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಎನ್ಕ್ವೈರಿ ಮಾಡಬೇಕು, ಇಲ್ಲದೇ ಇದ್ದರೆ ನೀವು ಇದು ತೊಗೋಬೇಕು ಹಾಗೆ ಅಂದರೆ ನೀವು ಇಂಟ್ರೆಸ್ಟ್ ತೋರಿಸಿದ್ರೆ ಕೆಳಗೆ ಸ್ಕ್ರೋಲ್ ಆಗಿದ್ದು ನಂಬರ್ಗೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು ಮಿಷಿನ್ ಕಳಿಸ್ಕೊಡ್ತೀವಿ.